ಸರ್, ಈಗ ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರಿಗೆ 75 ವರ್ಷ ಆಯಿತು. ನಿನ್ನೆ
ಶುಭಾಶಯಗಳು, ಹುಟ್ಟುಹಬ್ಬದ ಶುಭಾಶಯಗಳು.
ಹೇಗಿದೆ ಆಡಳಿತ?
ಚೆನ್ನಾಗಿ ಮಾಡ್ತಾ ಇದ್ದಾರೆ ಸರ್, ಚೆನ್ನಾಗಿ ಮಾಡ್ತಾ ಇದ್ದಾರೆ ಆಡಳಿತ. ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಮಾಡಿ ಎಲ್ರಿಗೂ ಅನುಕೂಲ ಮಾಡ್ತಾ ಇದ್ದಾರೆ. ಆದರೆ ಈಗ ಸಾಮಾನ್ಯ ಜನರಿಗೆ ಸ್ವಲ್ಪ ಕಷ್ಟ ಅನ್ನಿಸ್ತಾ ಇದೆ. ಮುಂದೆ ಎಲ್ರಿಗೂ ಒಳ್ಳೇದಾಗೋ ರೀತಿಯಲ್ಲಿ ಅವರು ಮಾಡ್ತಾ ಇದ್ದಾರೆ, ಚೆನ್ನಾಗಿ ಮಾಡ್ತಾರೆ
ಈಗ ಕಳೆದ ಪ್ರಧಾನಮಂತ್ರಿಗಳಿಗೆ ಹೋಲಿಸಿದ್ರೆ ಇವರು ಆಡಳಿತ ಹೇಗಿದೆ?
ಸರ್. ಪ್ರತಿಯೊಬ್ಬರು ಅವ್ರದ್ದೇ ಆದ ರೀತಿಯಲ್ಲಿ ಮಾಡ್ತಾರೆ ಸರ್. ಪ್ರತಿಯೊಬ್ಬರು ಜನಕಲ್ಯಾಣ ಮಾಡೇ ಮಾಡ್ತಾರೆ. ಪ್ರತಿಯೊಬ್ಬರಿಗೂ ಸಾರ್ವಜನಿಕ ಒಳ್ಳೇದಾಗೋ ರೀತಿ ಮಾಡ್ತಾ ಇರ್ತಾರೆ, ಮಾಡ್ತಾರೆ. ಅವ್ರದ್ದೇ ಆದ ಸ್ಟೈಲ್ ಇರ್ತದಲ್ವ ಸರ್, ಆ ರೀತಿ ಮಾಡ್ಕೊಂಡು ಹೋಗ್ತಾರೆ.
ಸರ್, ಈಗ 75 ವರ್ಷ ಆಯಿತು.
ಇನ್ನೂ ಅವ್ರಿಗೆ ಯಂಗ್ಸ್ಟರ್ ಥರ ಕಾಣ್ತಾ ಇದ್ದಾರೆ. ಮತ್ತು ಅವರು ಮಾಡ್ತಕ್ಕಂಥ ಕೇಪಬಿಲಿಟಿ ಇದೆ. ಮತ್ತು ಯಾವ ರೀತಿ ಟ್ಯಾಕಲ್ ಮಾಡಬೇಕು, ಕೂತು ಟ್ಯಾಕಲ್ ಮಾಡ್ತಕ್ಕಂಥ they got have capacity because of ಅವ್ರಿಗೆ ಮುಂದುವರೆದ್ರೆ ಅನುಕೂಲ ಆಗುತ್ತೆ, ಮುಂದುವರಿಬೋದು ನನ್ನ ಅನಿಸಿಕೆ.
ಹ್ಮ್ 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 ಈಗ ಅಮೆರಿಕದಲ್ಲಿ ಟ್ರಂಪ್ ಅವರು ಅವ್ರನ್ನ ಎದುರಾಕೊಂಡಿದ್ದಾರೆ. ಅದರಿಂದ ಏನಾದ್ರು ತೊಂದರೆ ಆಗುತ್ತಾ ಭಾರತಕ್ಕೆ?
ನಮ್ಮದೇ ಅಭಿವೃದ್ಧಿ ಅಲ್ಲ ಸರ್, ನಾವೇ ಬೇರೆಯವ್ರು ಕೊಡ್ಬೋದು. ಅಷ್ಟೊಂದು ಡೆವಲಪ್ಮೆಂಟ್ ಮಾಡ್ತಾ ಇರ್ತಕ್ಕಂಥ, ಡೆವಲಪ್ಮೆಂಟ್ ಮಾಡುವಂಥ ಎಲ್ಲ ಒಂದು ಅನುಕೂಲತೆಗಳನ್ನು ಕ್ರಿಯೇಟ್ ಮಾಡಿದ್ದಾರೆ. Because ಅದರಿಂದ ನಾವು ಅವರ ಹತ್ರ ಹೋಗ್ಬೇಕು, ಕೈ ಚಾಚುವಂಥ ಅವಶ್ಯಕತೆ ಇಲ್ಲ. ನಾವೇ ಅವ್ರಿಗೆ ಕೊಡ್ಬೋದು, ಆ ರೀತಿ ಮಾಡ್ಬೋದು.
ಆರ್ಥಿಕತೆಯಲ್ಲಿ ಮುಂದುವರೆದಿದೆಯಾ?
ಚೆನ್ನಾಗಿ ಮುಂದುವರೆದಿದೆ.
ಯಾಕಂದ್ರೆ ಡಾಲರ್ ಮೇಲೆ ಡಿಪೆಂಡ್ ಆಗಬೇಕು ಎಲ್ಲ ದೇಶಗಳು. ನಮ್ಮ ದೇಶನೂ ಬಹುಭಾಗ ಡಿಪೆಂಡ್ ಆಗಿದೆ.
ಡಿಪೆಂಡ್ ನಮ್ಮದು 100% ಆ ಲೆವೆಲ್ಗೆ ಹೋಗುತ್ತೆ.
ಹ್ಮ್
ಅಮೇರಿಕಾ ಲೆವೆಲ್ಗೆ ಹೋಗೋ ಮೆಥಡಿಗೆ ಬೆಳೆಸ್ತಾ ಇದ್ದಾರೆ ಪ್ರಧಾನಮಂತ್ರಿ.
ಹ್ಮ್ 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 ಅಭಿವೃದ್ಧಿ ಅಂತ ನೋಡೋದಾದ್ರೆ ಭಾರತದಲ್ಲಿ ಮೋದಿಯವರು ಬಂದ ಮೇಲೆ ಯಾವುದು ನಾವು ಹೆಚ್ಚು ನೋಡ್ಬೋದು ಅಂತ?
ರೋಡು ಚೆನ್ನಾಗಿ ಮಾಡಿದ್ದಾರೆ.
ಹ್ಮ್
Transporting facilities highly essential to human being and country.
ಹ್ಮ್
ಅದರ ಮೇಲೇ ನಿಂತಿರೋದು ನಮ್ಮ ದೇಶ. ಯಾಕೆಂದರೆ ಆರ್ಥಿಕತೆ ಬೆಳಿಬೇಕಾದ್ರೆ ಟ್ರಾನ್ಸ್ಪೋರ್ಟೇಷನ್ ಫೆಸಿಲಿಟೀಸ್ ಚೆನ್ನಾಗಿರಬೇಕು. ಆ ಟ್ರಾನ್ಸ್ಪೋರ್ಟೇಷನ್ ಫೆಸಿಲಿಟಿ ಚೆನ್ನಾಗಿರ್ಬೇಕಂದ್ರೆ ರೋಡ್ ವ್ಯವಸ್ಥೆ ಚೆನ್ನಾಗಿರಬೇಕು. ಆದ್ದರಿಂದ ಅದು ಒಂದು ಇದು ಸರ್
ಹ್ಮ್ ಅದೊಂದೇನಾ ಹೈಲೈಟು?
ಹೈಲೈಟ್ ಇಂಪಾರ್ಟೆಂಟ್ ಅದೇನೆ.
ಹಾಂ
ಆರ್ಥಿಕತೆ ಬೆಳಿಬೇಕಾದ್ರೆ ಟ್ರಾನ್ಸ್ಪೋರ್ಟೇಷನ್ ಫೆಸಿಲಿಟಿ ಒಂದು.
ಹಾಂ ಹಾಂ
ಅದು ಎಲ್ಲರೂ ಸಹಕಾರ ಕೊಟ್ಟರೆ ನಡೀತಾ ಇದೆ ಸರಿ.
ಅದನ್ನು ವಾಜಪೇಯಿ ಅವರೇ ಮಾಡಿದ್ರು, ಇವ್ರದ್ದೇನು ಅಂತ.
ಆ ಮಾಡಿದ್ರು ಅನ್ನೋದಕ್ಕಿಂತ ಮುಖ್ಯವಾಗಿ ಅದನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕಾದಂಥ ಇಂಪಾರ್ಟೆಂಟ್ ಇರಬೇಕಲ್ಲ ಸರ್.
ಹಾಂ
ಕೆಲವರು ಹಿಂದೆ ಮಾಡಿರ್ತಂಥ ರೂಲ್ಸ್ ರೆಗ್ಯುಲೇಷನ್ಸನ್ನು ರಿಮೂವ್ ಮಾಡ್ತಾರೆ, ಅವ್ರದ್ದು ಯಾವ ಸ್ಟೈಲಲ್ಲಿ ತೆಗಿತಾರೆ. ಇವ್ರು ಮಾಡಿಲ್ಲ, ಅದನ್ನೇ ಕಂಟಿನ್ಯೂಷನ್ ಮಾಡ್ಕೊಂಡು ಹೋಗ್ತಾರೆ.
ಹ್ಮ್
ಅವರು ಇವ್ರಿಗಿಂತ ಚೆನ್ನಾಗಿ ಮಾಡಿದ್ರು, ಅವರು ಅವ್ರಿಗಿಂತ ಇವರು ಚೆನ್ನಾಗಿ ಮಾಡ್ತಾರೆ.
ಹ್ಮ್ ಹ್ಮ್
ಒಬ್ರಿಗಿಂತ ಒಬ್ಬರು ಎಕ್ಸ್ಪರ್ಟ್ ಇದ್ದಾರೆ.
ಹ್ಮ್ ಹ್ಮ್ ಈಗ ಕಾಂಗ್ರೆಸ್ ಅವರೆಲ್ಲ ಹೇಳ್ತಾರೆ, ನಾವು ಹಾಕೊಟ್ಟಿದ್ದ ಎಲ್ಲ ಬೇಸಿಕ್ ಬೇಸ್ ನಾವು ಹಾಕೊಟ್ಟಿದೀವಿ, ಇವ್ರು ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದಾರೆ ಅಷ್ಟೇ. ಅದ್ರದ್ದು ಇವ್ರದ್ದೇನು ರೋಲ್ ಏನಿಲ್ಲ ಅಂತ.
ಈಗ ರೋಲ್ ಅಂದರೆ ಎಕನಾಮಿಕ್, ಆರ್ಥಿಕ, ಇದು ಹಣಕಾಸು ವ್ಯವಸ್ಥೆ.
ಹ್ಮ್
ಇದು ರಾಜ್ಯಕ್ಕೆ ಮಾತ್ರ ಸೀಮಿತ. ರಾಜ್ಯದ ಅಭಿವೃದ್ಧಿಗೋಸ್ಕರ ರಾಜ್ಯ ಸರ್ಕಾರ ಮಾಡ್ಕೊಂಡು ಹೋಗ್ತದೆ. ಅದನ್ನು ಮುಂದೆ ಅಧಿಕವಾಗಿ ಹಣಕಾಸು ವ್ಯವಸ್ಥೆ ಬೇಕಲ್ಲ ಸರ್.
ಹ್ಮ್
ಹಣಕಾಸು ವ್ಯವಸ್ಥೆ ಇಡೀ ದೇಶದ ದುಡ್ಡೆಲ್ಲ ಬಂದಿರ್ತದೆ. ಅದನ್ನು ಇವ್ರಿಗೆ ಇಷ್ಟು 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 ಅಂತ ಮಾಡಿ ಅದು ಒಂದು ಅವರು ಬೇಕು, ಅವರಿಂದನೇ ಆಗ್ತಾ ಇರೋದು.
ಹ್ಮ್ ಹ್ಮ್ ಡಿಫೆನ್ಸಲ್ಲಿ ಇವ್ರು ಬಂದ ಮೇಲೆ ಏನಾದರೂ?
ಚೆನ್ನಾಗಿದೆ ಸರ್ ಡಿಫೆನ್ಸ್, ಚೆನ್ನಾಗಿ ಇದಾಗಿ ಡೆವಲಪ್ಮೆಂಟ್ ಮಾಡಿದ್ದಾರೆ.
ಹಾಂ ಹಾಂ ಹಾಂ
ಚೆನ್ನಾಗಿ ಡಿಫೆನ್ಸ್ ಚೆನ್ನಾಗಿಲ್ಲ ಅಂದಿದ್ರೆ ನಮ್ಮ ದೇಶಕ್ಕೆ ಇಷ್ಟು ದೊಡ್ಡ ಸಂಕಷ್ಟ ಬಂದಿರೋದು. ಡಿಫೆನ್ಸ್ ಚೆನ್ನಾಗಿ ಮಾಡಿದ್ದಾರೆ.
ಹ್ಮ್. ಈಗ ಪಾಕಿಸ್ತಾನದವ್ರನ್ನ ಸ್ವಲ್ಪ ಸೈಡ್ಗೆ ಹಾಕಿದ್ದಾರೆ ಯಾವ್ದ್ರಲ್ಲೂ. ಅಂದರೆ ಈಗ ಕ್ರಿಕೆಟ್ ಆಗ್ಬೋದು ಅಥವಾ ಬ್ಯಾನ್ ಮಾಡೋ, ಈಗ ಪಾಕಿಸ್ತಾನದವ್ರೇ ಹೇಳ್ಬಿಟ್ಟಿದ್ದಾರೆ ನಾವೇ ಆಡೋದಿಲ್ಲ ಅಂತ.
ಈಗ ನೋಡಿ ಸರ್, ಇಲ್ಲ ಅಂತಲ್ಲ, ನಾವು ಅವರಂತಾರೆ ಬೇರೆಯವರು ಹೇಳ್ತಾರೆ ಅಂತ ಅದನ್ನು ಕೇಳಬಾರ್ದು.
ಹ್ಮ್
ಒಂದು ಇರ್ತಕ್ಕಂಥ ಜಾತಿ, ಒಂದು ಹೆಣ್ಣು, ಒಂದು ಗಂಡು ಅಷ್ಟೇ ಸರ್. ಎಲ್ಲರೂ ಒಂದೇ. ಅವರು ಅದಿಲ್ಲ, ಅವರು ಅಲ್ಲ ಪೂಜೆ ಮಾಡ್ತಾರೆ, ನಾವು ಇದನ್ನು ಮಾಡ್ತಾರೆ, ಅದು ಈಶ್ವರನೇ, ಇದು ನಾವು ಮಾಡೋದು ಈಶ್ವರನೇ. ಅದನ್ನು ನಾವು ಜಾತೀಯತೆ ಮಾಡಬಾರ್ದು ಅಂತ ನನ್ನ ಅನಿಸಿಕೆ.
ಹ್ಮ್ ಹ್ಮ್ ಹ್ಮ್
ಅದನ್ನೆಲ್ಲ ಸರಿದೂಗಿಸ್ಕೊಂಡು ಹೋಗ್ತಿದ್ದಾರೆ ಮೋದಿಯವರು.
ಹ್ಮ್. ಈಗ ಇಷ್ಟೊಂದು ಪ್ರಧಾನಮಂತ್ರಿಗಳು ಬಂದಿದ್ದಾರೆ. ಈಗ ಮೊದಲು ಜವಾಹರ್ಲಾಲ್ ನೆಹರು ಇದ್ರು, ಇಂದಿರಾ ಗಾಂಧಿ ಇದ್ರು, ಆಮೇಲೆ ರಾಜೀವ್ ಗಾಂಧಿ ಬಂದರು.
ಹೇಳಿ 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 ಹೇಳಿ.
ನಂತರದಲ್ಲಿ ಯಾವ ಮಧ್ಯ ಇವರು PV Narasimha Rao, Lal Bahadur Shastri, ಮನಮೋಹನ್ ಸಿಂಗ್ ಅವರು 10 ವರ್ಷ ಆಡಳಿದ್ರು, ವಾಜಪೇಯಿ ಅವರು ಬಂದರು.
ದೇವೇಗೌಡರು ಬಂದರು, ಅವರು ಚೆನ್ನಾಗಿ ಮಾಡಿದ್ರು, ಅವರು ಚೆನ್ನಾಗಿ ಮಾಡಿದ್ರು.
ಈಗ ನರೇಂದ್ರ ಮೋದಿ ಅವರಿದ್ದಾರೆ. ಇವರಲ್ಲಿ ಬೆಸ್ಟ್ ಅಂತ ಯಾರಿಗೆ ಹೇಳ್ತೀರಾ?
ಸಾರ್ ಹೇಳೋಕ್ಕಾಗಲ್ಲ ಅದನ್ನು ಪಬ್ಲಿಕ್ಕಾಗಿ ಹೇಳೋಕ್ಕಲ್ಲ.
ಹಾಂ, ದೇವೇಗೌಡರು ಇದ್ರು.
ಪ್ರತಿಯೊಬ್ಬ ಅದನ್ನು ಹೇಳ್ತಾರೆ ದೇವೇಗೌಡರು ಅವರು ಚೆನ್ನಾಗಿ, ಅವ್ರ ಕೃಷಿಗೆ ಚೆನ್ನಾಗಿ ಮಾಡಿದ್ರು ಅವರು.
ಹಾಂ ಹಾಂ
ಇವರು ಒಟ್ಟಾರೆ ಎಲ್ಲನೂ ಒಗ್ಗೂಡಿಸಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ನಮ್ಮ ಯಾರು ನಮ್ಮ ಇವರು ನರೇಂದ್ರ ಮೋದಿ.
ಮೋದಿ. ಹ್ಮ್
ಅದೇ ರೀತಿ ಹಿಂದಿದ್ದವರು ಚೆನ್ನಾಗಿ ಮಾಡಿದ್ರು ಸರ್. ಅವ್ರು ಮಾಡೋ ಸೇವೆ ಮಾಡೋಕ್ಕೋಸ್ಕರ ತಾನೇ ಅವ್ರು ಬಂದಿರೋದು, ಎಲ್ಲ ಮಾಡ್ತಾ ಇದ್ದಾರೆ.
ಹ್ಮ್
ಅವ್ರದ್ದೇ ಆದ ಸ್ಟೈಲಲ್ಲಿ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್. ಈ ಕಳೆದ ಪ್ರಧಾನಮಂತ್ರಿಗಳಿಗೆ ಹೋಲಿಸಿದ್ರೆ ಇವ್ರದ್ದು ಯಾವ ಥರ ವರ್ಕಲ್ಲಿ?
ಕೊಡುಗೆ ವರ್ಕಲ್ಲಿ ಚೆನ್ನಾಗಿದೆ ಸರ್.
ಹಾಂ,
10 ವರ್ಷದಲ್ಲಿ ಈಗ 8-9 ವರ್ಷ ಆಗಿರ್ಬೇಕು ಅನ್ಸುತ್ತೆ, 11 ವರ್ಷ ಆಗಿದೆ.
11 ವರ್ಷ ಆದಿದ್ದಾರೆ.
ಚೆನ್ನಾಗಿ ಡೆವಲಪ್ಮೆಂಟ್ ಆಯ್ತಲ್ಲ ಸರ್.
ಹ್ಮ್ ಹ್ಮ್
ಉದಾಹರಣೆ ಇಲ್ಲೇ ಕಣ್ಣಿಗೆ ಕಾಣುತ್ತೆ ರೋಡು.
ಹ್ಮ್. ಕರಪ್ಷನ್ ಎಲ್ಲೂ ಹೋಗ್ಲಿಲ್ಲ ಅನ್ಸುತ್ತೆ, ಕಡಿಮೆ ಆಗ್ಲಿಲ್ಲ ಅಂತ.
ಕರಪ್ಷನ್ ಇಲ್ಲ ಸರ್. ಕರಪ್ಷನ್ ಏನು ಮಾಡ್ತಾರೆ ಸರ್ ಅವ್ರಿಗೆ?
ಹಾಂ
ಅವರೇ ಹೇಳ್ತಾರಲ್ಲ, ನಾವು ನೋಡಿ ಸುಮಾರು ದಿನಪತ್ರಿಕೆಗಳಲ್ಲಿ ಮತ್ತು TV ಮಾಧ್ಯಮಗಳಲ್ಲಿ ಮತ್ತು ಎಲ್ಲರ ಬಾಯಲ್ಲೂ ನಾವು ಜನಸಾಮಾನ್ಯ ಬಾಯಲ್ಲಿ ಕೇಳ್ತಾ ಇರ್ತೀವಿ. ಇವರು ಆ ರೀತಿ ಒಂದು ಮನೆ, ಒಂದು ಅಷ್ಟು ಒಂದು ಇಂಥ ಬಟ್ಟೆಗಳು ಸ್ಟೈಲಿಶ್ ಆಗಿರ್ತಾರೆ. ಅಂದರೆ ಹೊರಗಡೆ ದೇಶಕ್ಕೆ ಹೋಗ್ಬೇಕಾದ್ರೆ ತಂದೆ ಆದ ಸ್ಟೈಲಲ್ಲಿ ಇರಬೇಕು ಬಟ್ಟೆ. ಅವರ ಒಂದು ಸ್ಟಿಫ್ನೆಸ್ಸು ಅವದಿದು ವೆರಿ ಇಂಪಾರ್ಟೆಂಟ್ ಸರ್ ಅದು.
ಖರ್ಚು ಮಾಡಿದ್ರು ಬೇಕು ಅಂತೀರಾ ಕೆಲವು ಅದಕ್ಕೆ?
ಅಲ್ಲೆಲ್ಲ ಖರ್ಚು ಅಂತಂದ್ರೆ ಅವರು ಅವ್ರಿಗೋಸ್ಕರ ಮಾಡ್ಕೊತಾ ಇಲ್ಲ, ಅಟ್ರಾಕ್ಷನ್ ಕೇಳ್ತಾರೆ.
ಹಾಂ
ಕೆಲವು ಇದೇನಪ್ಪ ಈ ರೀತಿ ಬಂದಿದ್ರೆ, ಇದೇನಪ್ಪ ಈ ರೀತಿ ಬಂದಿದ್ರೆ ಅಂತ ಕೇಳ್ತಾರೆ.
ಹಾಂ, ಹೌದು, ಬಟ್ಟೆ ನೋಡಿ ಅಳತೆ ಮಾಡೋರು ಇರ್ತಾರೆ.
ಅಲ್ಲ, ಈಗ ಮಾಡೋರು ಇರ್ತಾರೆ.
ಹಾಂ
ಒಳಗಡೆ ಹೊಟ್ಟೆ ಇಲ್ಲದೆ ಇದ್ರು ಬಟ್ಟೆ ನೋಡ್ತಾರೆ ಸರ್.
ಹಾಂ ಹಾಂ.
ಅಂದರೆ ಒಳಗಡೆ ಅವರೆಲ್ಲ ಅಮೆರಿಕ ಫಾರಿನ್ಸಲ್ಲೆಲ್ಲ ಹೋಗ್ಬೇಕಾದ್ರೆ ಎಲ್ಲ ಸ್ಟೈಲಿಶ್ ಆಗಿರಬೇಕು, ಆ ಒಂಥರ ಒಂಥರ ಏನೋ ಅಂತ ಅದು ಒಂದು ಡೆವಲಪಿಂಗ್ ಇದ್ದಿದ್ದಂಗೆ ಒಬ್ಬ ಕ್ಲಾಸಿಕ್ ಆಗಿರಬೇಕು ಅಂತ ಅವರು ಮಾಡಿದ್ರೆ ಅದಕ್ಕೇನು ಖರ್ಚಿರುತ್ತೆ?
ಕ್ಲಾಸಿಕ್ ಆಗಿರ್ಬೇಕು ಅಂತೀರಾ? ಹಾಂ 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 ಹ್ಞೂ
ಅವರೇನು ಅವ್ರಿಗೋಸ್ಕರ ಏನು ಮಾಡ್ಕೊತಲ್ಲ. ಸ್ವಂತ ತಾಯಿ ಏನೇನೋ ಚಿಕ್ಕ ಮನೇಲಿ ಇದ್ರಂತೆ, ಅಣ್ಣ ಏನೋ ಟೀ ಅಂಗಡಿ ಇಟ್ಕೊಂಡಿದ್ರಂತೆ ಅಂತ TV ಮಾಧ್ಯಮ ಪೇಪರ್ ಗೀಪರ್ ಎಲ್ಲ ನೋಡಿದ್ದೀವಿ. ಇದು ನಿಜ, ನೋಡಿದ್ದೀವಿ.
ಹ್ಞೂ ಅವ್ರು ಯಾರು ಏನು ಮಾಡ್ಕೊಳ್ಳಿಲ್ಲ ಅಂತೀರ?
ಅಲ್ಲ ಅಲ್ಲಲ್ಲ, ಆ ರೀತಿ ಯಾರು ಅಲ್ಲ ಅಲ್ಲ ಕೂತಿರ್ತವೆ ಏನಿಲ್ಲ.
ದೊಡ್ಡ ಬಿಸ್ನೆಸ್ ಮ್ಯಾನ್ಗಳಾಗ್ಬೋದಾಗಿತ್ತು.
ಸುಮಾರು ಒಬ್ಬೊಬ್ಬೊಬ್ರಿಗೆ ಹೇಳಿದ್ರೆ ಸಾವಿರಾರು ಕೋಟಿ ತಗೊಂಡು ಅವರೇ ತೆಗೆದು ಅವರೇ ಹೋಗಿ ಮರ್ಯಾದೆ ಕೊಟ್ಟಿದ್ರು.
ಹೌದು.
ಆ ಕೆಲಸ ಮಾಡಿಲ್ಲ ಅವರು.
ಹಾಂ ಹಾಂ ಹಾಂ. ಈಗ ಕೇಂದ್ರದಲ್ಲಿ ರಾಹುಲ್ ಗಾಂಧಿ ಅವ್ರಿಗೆ ಒಂದು ಚಾನ್ಸ್ ಕೊಟ್ರೆ?
ಅವ್ರಿಗಾಲಿ ಚಾನ್ಸ್ ಅಂದರೆ ಹೇಳಿ ಜನ ನಿರ್ಧಾರ ಮಾಡ್ಬೇಕಲ್ಲ ಸರ್.
ಹಾಂ,
ಈಗ ನನಗೆ ನೀವು ಇಷ್ಟ, ಅವ್ರು ಇಷ್ಟ, ಅವ್ರು ಇಷ್ಟ ಅಂತೀವಿ. ಕೆಲವರಿಗೆ ನೀನು ಇಷ್ಟ ಇಲ್ಲ, ಅವ್ನು ಇಷ್ಟ ಇಲ್ಲ ಅಂತಾರೆ. ಅದನ್ನು ನಾವು ಹೇಳೋಕ್ಕಾಗಲ್ಲ, ಪಬ್ಲಿಕ್ಕಾಗಿ ಹೇಳೋಕ್ಕಾಗ. ಇದೊಂದು ಗುಪ್ತ ಮತದಾನ ಅಲ್ವಾ?
ಹೌದು.
ಈಗ ನಿಮ್ಮ ಬಗ್ಗೆ ಏನು ಅಭಿಪ್ರಾಯ ಇಟ್ಕೊಂಡಿದ್ದೀವಿ, ನಿಮಗೆ ನೀವು ನನ್ನ ಬಗ್ಗೆ ಇಟ್ಕೊಳ್ಳೋದು ನಿಮ್ಗೆ ನನ್ನಲ್ಲಿ ಇರಬೇಕಲ್ಲ. ಈಗ ಅವರು ಒಳ್ಳೆಯವರು ಅಂತ ನಾನು ಹೇಳ್ತೀನಿ, ನಿಮ್ಮಲ್ಲಿ ಅವ್ರ ಬಗ್ಗೆ ಇರಬೇಕಲ್ಲ.
ಹ್ಞೂ
ನಾವು ಯಾರನ್ನು ಗುಪ್ತವಾಗಿ ಇಟ್ಟು ಇರೋದ್ರಿಂದ ನಾವು ಪಬ್ಲಿಕ್ಕಾಗಿ ಯಾರು ಬೇಕಾದ್ರೂ ಟೀಸ್ ಮಾಡ್ತಕ್ಕಂಥ ಇದು ಇದೆ.
ಹ್ಞೂ ಮಾಡೋರು ಕೆಲಸ ಮಾಡ್ಬೋದು ಅಂತ ಹೇಳ್ತೀರ ಒಟ್ಟಿನಲ್ಲಿ?
ಮಾಡ್ತಾರೆ ಸರ್. ಎಲ್ಲ ಒಂದು ಅಧಿಕಾರದಲ್ಲಿ ಕೂರಿಸಿದ್ರೆ ಎಲ್ಲರೂ ತಾನಾಗೇ ಬರ್ತದೆ.
ಹಾಂ. ಹ್ಞೂ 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 ಹ್ಞೂ
ತಾನಾಗೆ ಶಕ್ತಿ, ಟ್ಯಾಲೆಂಟು ಮತ್ತು ಬುದ್ಧಿ ಎಲ್ಲ ಪ್ರತಿಯೊಬ್ಬರಿಗೂ ಬರುತ್ತೆ.
ಹ್ಞೂ ಹಾಂ ಹಾಂ ಹಾಂ. ಅವಶ್ಯಕತೆ ಇದ್ದಾಗ ಅವ್ರು ಮಾಡಲೇಬೇಕಾಗುತ್ತೆ, ಜವಾಬ್ದಾರಿ ಬಂದಮೇಲೆ.
ಅವಶ್ಯಕತೆ ನಮಗೋಸ್ಕರ ಇಲ್ಲದೆ ಹೋದ್ರೂ ಅವಶ್ಯಕತೆ ಮಾಡಲೇಬೇಕು ಅವ್ರ ಜವಾಬ್ದಾರಿ.
ಹಾಂ ಹಾಂ
ಶುಭಾಶಯ ಫಸ್ಟು ನರೇಂದ್ರ ಮೋದಿ ಅವರಿಗೆ.
ಹ್ಞೂ.
ಅವ್ರು ಒಳ್ಳೇದಾಗಲಿ. ಅವರಿಂದ ಸೆಂಟ್ರಲ್ ಕೇಂದ್ರ ಸರ್ಕಾರ ಇನ್ನೂ ಉತ್ತಮ ಆಡಳಿತ ನೀಡಲಿ. ಈಗಲೂ ಚೆನ್ನಾಗಿ ನೀಡ್ತಾ ಇದ್ದಾರೆ ಅವರು. ಅವ್ರಿಗೆ ಶುಭಾಶಯಗಳು. Thank you.
ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು ಇದ್ದಾರೆ, ಅವರ ಆಡಳಿತ ಚೆನ್ನಾಗಿದೆಯಾ?
ಅವ್ರ ಚೆನ್ನಾಗಿದೆ ಸರ್.
ಹಾಂ.
ಅವ್ರು ಡೆಲ್ಲಿಲಿ ಅವರೇ ಸರಿ.
ಇಲ್ಲಿ ಇವರು ಸರಿ ಅಂತಾರ?
ಹಾಂ, ಇಲ್ಲಿ ಇವ್ರು ಸರಿ.
ಅಲ್ಲಿ ಡೆಲ್ಲಿನಲ್ಲಿ ಸರಿ. ಈಗ 11 ವರ್ಷ ಆಯ್ತು, ಚೆನ್ನಾಗಿ ಮಾಡಿದಾರೆ ಆಡಳಿತನ 11 ವರ್ಷದಲ್ಲಿ.
ಹಾಂ, ಚೆನ್ನಾಗಿ ಮಾಡಾರ ಸರ್. ಒಳ್ಳೆ ಇಂಪ್ರೂವ್ಮೆಂಟ್ ಆಗಿದೆ ಎಲ್ಲ ಕಡೆ.
ಹಾಂ,
ಒಂಚೂರು ಚೆನ್ನಾಗಿದೆ.
ಇನ್ನು ಅವರೇ ಮುಂದುವರಿಲ್ಲ ಅಂತ.
ಸ್ವಲ್ಪ ಭಯ ಭೀತಿ ಇದೆ ಎಲ್ಲ ಕಡೆ ದೇಶದಲ್ಲಿ ಅವ್ರು ಇದ್ದದಕ್ಕೆ.
ಹಾಂ ಹಾಂ ಹಾಂ. ಸ್ವಲ್ಪ ಕಂಡೀಷನ್ ಆಗಿದ್ದಾರೆ ಅಂತನಾ?
ಸ್ವಲ್ಪ ಕಂಡೀಷನ್ ಆಗಿದ್ದಾರೆ.
ಹಾಂ. ಈಗ ಅವರೇ ಮುಂದುವರಿಬೇಕು ಅಂತಾನೆ. ಇನ್ನೂ ಒಂದು 5 ವರ್ಷ, ಇನ್ನು 3 ವರ್ಷ ಇದೆ.
ಹಾಂ, ಮುಂದುವರಿತಾರೆ.
ಹಾಂ.
ಇನ್ನು 3 ವರ್ಷ ಮುಂದುವರಿತಾರೆ ಸರ್.
ಹ್ಞೂ. ಈ ಟರ್ಮ್ ಪೂರ್ತಿ ಅವರೇ ಇರಲಿ ಅಂತ.
ಹೌದು, ಇರೋ ಗಂಟ ಇರ್ಲಿ ಬಿಡಿ ಅವರೇ.
ನಿನ್ನೆ ಊಟದ ಹಬ್ಬ ಅವ್ರಿಗೆ. ಹ್ಞೂ.